ಸ್ನೇಹಿತರೆ, ಕಾರ್ತಿಕ ಮಾಸ ಅಂದರೆ ಸಾಕು, ದೀಪಗಳ ಸಾಲು ಕಣ್ಣ ಮುಂದೆ ಬರುತ್ತೆ. ಈ ಒಂದು ಮಾಸದಲ್ಲಿ ದೀಪಾರಾಧನೆಗೆ ಹೆಚ್ಚಿನ ಮಹತ್ವವನ್ನು ಕೊಡಲಾಗಿದೆ. ಈ ಒಂದು ಮಾಸದಲ್ಲಿ ತಿಂಗಳ ಪೂರ್ತಿ ಕೂಡ ನಾವು ದೀಪಾರಾಧನೆಯನ್ನು ಮಾಡೋದನ್ನು ಕಾಣಬಹುದು. ಮನೆಯ ಬಾಗಿಲ ಬಳಿ ದೀಪಾರಾಧನೆಯನ್ನು ಈ ತಿಂಗಳ ಪೂರ ಮಾಡ್ತೀವಿ. ಅದೇ ಒಂದು ಈ ಒಂದು ಕಾರ್ತಿಕ ಮಾಸದಲ್ಲಿ ದೀಪಾರಾಧನೆ ಮಾಡಲು ಸಾಧ್ಯವಾಗದೆ ಹೋದರೆ ಏನು ಮಾಡಬೇಕು? ಈ ತಿಂಗಳ ಪೂರ್ತಿ ದೀಪಾರಾಧನೆ ಮಾಡಲು ನಿಮ್ಮಿಂದ ಏನಾದರೂ ಸಾಧ್ಯವಾಗದೇ ಹೋದರೆ ಕಾರ್ತಿಕ ಮಾಸದ ಕೊನೆಯ ದಿನ ಈ ರೀತಿ ಮಾಡಿ. ಅಂದರೆ ಕಾರ್ತಿಕ ಅಮಾವಾಸ್ಯೆ ನವೆಂಬರ್ ಇಪ್ಪತ್ತರಂದು ಅಂತ್ಯಗೊಳ್ಳುತ್ತದೆ. ಈ ಒಂದು ಪವಿತ್ರ ದಿನದಂದು ಶಿವ ಮತ್ತು ವಿಷ್ಣುವನ್ನು ಪೂಜೆ ಮಾಡೋದ್ರಿಂದ ಉತ್ತಮವಾದ ಫಲಗಳನ್ನೇ ಪಡೆಯಬಹುದು. ದೀಪ ಪೂಜೆ, ದೀಪದಾನ, ಪೂರ್ವಜರ ಸ್ಮರಣೆಯಿಂದ ಕೆಟ್ಟ ಒಂದು ಶಕ್ತಿಗಳು ದೂರವಾಗಿ ಪೂರ್ವಜರ ಆಶೀರ್ವಾದವೂ ಕೂಡ ದೊರೆಯುತ್ತೆ. ತಿಂಗಳ ಪೂರ್ತಿ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯವಾಗದೇ ಇದ್ದರೆ ಈ ಒಂದು ತಪ್ಪಿಗಾಗಿ ಕ್ಷಮೆಯನ್ನು ಯಾಚಿಸಿ ಕಾರ್ತಿಕ ಅಮಾವಾಸ್ಯೆಯಂದು ದೀಪವನ್ನು ಬೆಳಗಿಸಿ ದೀಪದಾನ ಮಾಡೋದ್ರಿಂದ ಸಂಪೂರ್ಣವಾದ ಪುಣ್ಯವನ್ನು ಪಡೆಯಬಹುದು. ಸ್ನೇಹಿತರೆ, ಈ ಕಾರ್ತಿಕ ಮಾಸಕ್ಕೆ ವಿಶೇಷವಾದ ಸ್ಥಾನವನ್ನು ಕೊಡಲಾಗಿದೆ. ಈ ಪವಿತ್ರ ಮಾಸ ನವೆಂಬರ್ ಇಪ್ಪತ್ತರಂದು ಕಾರ್ತಿಕ ಅಮಾವಾಸ್ಯೆ ತಿಥಿಯಂದು ಕೊನೆಗೊಳ್ಳುತ್ತೆ. ಕಾರ್ತಿಕ ಮಾಸದಲ್ಲಿ ಪೂಜಿಸುವುದರಿಂದ ವಿಶೇಷವಾದ ಫಲಗಳು ಸಿಗುತ್ತೆ ಅಂತ ನಂಬಿಕೆ. ಹಾಗೆ ಪೂರ್ವಜರನ್ನು ಸ್ಮರಿಸಲು, ಅವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸಲು ಅಮಾವಾಸ್ಯೆಯ ತಿಥಿ ಬಹಳ ಮುಖ್ಯ. ಕಾರ್ತಿಕ ಅಮಾವಾಸ್ಯೆಯ ದಿನ ಪಿತೃದೇವತೆಗಳನ್ನು ಪೂಜಿಸೋದ್ರಿಂದ ಪಿತೃಗಳ ಆಶೀರ್ವಾದವನ್ನು ಪಡೆಯಬಹುದು. ಇದಲ್ಲದೆ ಈ ದಿನ ಮನೆಯನ್ನು ಸ್ವಚ್ಛಗೊಳಿಸಿ ದೀಪ ಪೂಜೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಕೂಡ ದೂರವಾಗುತ್ತೆ. ಕೆಲವು ದಿನಗಳವರೆಗೆ ಅಥವಾ ಈ ಇಡೀ ಕಾರ್ತಿಕ ತಿಂಗಳು ದೀಪಾರಾಧನೆ ಮಾಡಲು ಸಾಧ್ಯವಾಗದೆ ಹೋಗುವಂತಹವರು ಹತಾಶರಾಗಬೇಕಾಗಿಲ್ಲ. ಕಾರ್ತಿಕ ಮಾಸದ ಸಂಪೂರ್ಣ ಪ್ರಯೋಜನವನ್ನು ಪಡೆಯಲು ಈ ಅಮಾವಾಸ್ಯೆಯ ಕೊನೆಯ ದಿನ ದೀಪವನ್ನು ಮಾ ಬೆಳಗಿಸಬಹುದು. ಮೊದಲನೇದಾಗಿ ಈ ಒಂದು ತಿಂಗಳು ಪೂರ್ಣ ಪ್ರಮಾಣದಲ್ಲಿ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯವಾಗದಿದ್ದಕ್ಕೆ ಶಿವ ಮತ್ತು ವಿಷ್ಣುವಿನಲ್ಲಿ ಕ್ಷಮೆಯನ್ನು ಯಾಚಿಸಬೇಕು. ಸಾಧ್ಯವಾದಷ್ಟು ದೀಪಗಳನ್ನು ಕಾರ್ತಿಕ ಅಮಾವಾಸ್ಯೆಯಂದು ಎಣ್ಣೆ ಅಥವಾ ತುಪ್ಪದಿಂದ ಬೆಳಗಿಸಿ ಮನೆಯ ಮುಂದೆ ಅಥವಾ ಪೂಜಾ ಮಂಟಪದಲ್ಲಿ ದೀಪಗಳನ್ನು ಬೆಳಗಿಸಿ ಸಂಕಲ್ಪವನ್ನು ಮಾಡಿಕೊಂಡು ಇಡೀ ತಿಂಗಳು ದೀಪ ಬೆಳಗಿಸೋದ್ರ ಫಲವನ್ನು ಕೊಡು ಅಂತ ಕೇಳ್ಕೊಳ್ಬೇಕು. ಹತ್ತಿರದ ನದಿ ಅಥವಾ ಕೊಳದಲ್ಲಿ ಪವಿತ್ರ ಸ್ನಾನವನ್ನು ಮಾಡಿ, ಬಡವರಿಗೆ ಅಥವಾ ದೇವಾಲಯದಲ್ಲಿ ಸಾಧ್ಯವಾದಷ್ಟು ದಾನವನ್ನು ಮಾಡಿ. ದೀಪ ಹಚ್ಚಲು ಎಣ್ಣೆ, ಬತ್ತಿ ಹಾಗೂ ದೀಪಗಳನ್ನು ದಾನವನ್ನು ಮಾಡಬಹುದು. ಹಾಗೆಯೇ ಶಿವ ದೇವಾಲಯಗಳಿಗೆ, ವಿಷ್ಣು ದೇವಾಲಯಗಳಿಗೆ ಭೇಟಿ ನೀಡಿ ದೇವರಿಗೆ ಅಭಿಷೇಕ, ವಿಶೇಷ ಪೂಜೆಗಳನ್ನು ಮಾಡಿಸುವ ಮೂಲಕ ಇಡೀ ತಿಂಗಳ ದೀಪಾರಾಧನೆ ಮಾಡಿದ ಪುಣ್ಯವನ್ನು ಪಡೆಯಬಹುದು. ಕಾರ್ತಿಕ ಅಮಾವಾಸ್ಯೆಯು ಕೇವಲ ತಿಂಗಳ ಅಂತ್ಯವಲ್ಲ, ಬದಲಾಗಿ ತಿಂಗಳು ಪೂರ್ತಿ ಮಾಡಿದ ಒಳ್ಳೆಯ ಕಾರ್ಯಗಳನ್ನು ಫಲವನ್ನು ಪರಿಪೂರ್ಣಗೊಳಿಸಲು ಒಂದು ಪವಿತ್ರವಾದ ಅವಕಾಶವನ್ನು ನೀಡುವಂತಹ ದಿನ. ಈ ದಿನದಂದು ಭಕ್ತಿಯಿಂದ ದೀಪ ಹಚ್ಚೋದು, ಸಣ್ಣವಾದ ದಾನವನ್ನು ಮಾಡೋದು ಸಹ ಹೆಚ್ಚಿನ ಪುಣ್ಯವನ್ನು ತರುತ್ತದೆ. ನಿಮ್ಮಲ್ಲಿ ತಾಮ್ರದ ದೀಪವನ್ನು ದಾನ ಮಾಡಲು ಸಾಧ್ಯವಾಗದೇ ಹೋದರೂ ಮಣ್ಣಿನ ದೀಪಗಳನ್ನಾದರೂ ನಾವು ದಾನ ಮಾಡಬಹುದು. ಆದರೆ ಒಂದು ಮಾತು, ಯಾವಾಗಲೂ ಕೂಡ ಜೋಡಿ ದೀಪವನ್ನು ದಾನ ಮಾಡಬೇಕು. ಅದೇ ರೀತಿ ಮನೆಗೆ ದೀಪಗಳನ್ನು ತರುವಾಗಲೂ ಕೂಡ ಜೋಡಿ ದೀಪಗಳನ್ನು ತರಬೇಕು. ಇದು ಶುಭದ ಸಂಕೇತ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ತಿಳ್ಕೊಳ್ತೀನಿ. ಧನ್ಯವಾದಗಳು.